ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಶ್ಲೋಕ 91ರಿಂದ 100ರವರೆಗಿನ ಶ್ರವಣಕ್ಕೆ ಸ್ವಾಗತ.
ದದಾನೆ ದೀನೇಭ್ಯಃ ಶ್ರಿಯಮನಿಶಮಾಶಾನುಸದೃಶೀಂ ಅಮಂದಂ ಸೌಂದರ್ಯ ಪ್ರಕರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದಾರ ಸ್ತಬಕಸುಭಗೆ ಯಾತು ಚರಣೆ ನಿಮಜ್ಜನ್ಮಜೀವಃ ಕರಣಚರಣ ಷಟ್ಚರಣತಾಂ.
ಹೇ ಭಗವತಿ, ದೀನರಿಗೆ ಆಶೆಗೆ ತಕ್ಕಂತೆ ಸಂಪತ್ತನ್ನು ಯಾವಾಗಲೂ ಕೊಡುತ್ತಿರುವ, ಅಧಿಕವಾದ ಸೌಂದರ್ಯ ಸಮೂಹದ ಪುಷ್ಪರಸವನ್ನು ಎರಚುತ್ತಿರುವ, ಕಲ್ಪವೃಕ್ಷ ಗುಚ್ಛದ ಹಾಗೆ ಸೌಭಾಗ್ಯವುಳ್ಳ ನಿನ್ನ ಚರಣದಲ್ಲಿ ಪಂಚೇಂದ್ರಿಯ ಮನಸ್ಸುಗಳೆಂಬ ಆರು ಕಾಲುಗಳುಳ್ಳ ನನ್ನ ಜೀವನು ಮುಳುಗಿ ಜೇನು ದುಂಬಿಯ ಭಾವವನ್ನು ಹೊಂದಲಿ.
ಪದನ್ಯಾಸಕ್ರೀಡಾ ಪರಿಚಯಮಿವಾರಬ್ಧುಮನಸಃ ಸ್ಖಲಂತಸ್ತೆ ಖೇಲಂ ಭವನಕಲಹಂಸ ನ ಜಹತಿ ಅತಸ್ತೇಷಾಂ ಶಿಕ್ಷಾಂ ಸುಭಗಮಣಿಮಂಜೀರರಣಿತಃ ಛಲದಚಕ್ಷಾಣಂ ಚರಣಕಮಲಂ ಚಾರುಚರಿತೆ.
ಶೋಭನವಾದ ಗಮನವುಳ್ಳ ತಾಯೇ, ನಿನ್ನ ಮನೆಯಲ್ಲಿರುವ ಕಲಹಂಸಗಳು ನಿನ್ನ ಪದನ್ಯಾಸವೆಂಬ ಕ್ರೀಡಾಭ್ಯಾಸವನ್ನು ಕಲಿಯಲು ಮನಸ್ಸುಳ್ಳವುಗಳೋ ಎಂಬಂತೆ ತಪ್ಪು ಹೆಜ್ಜೆಗಳನ್ನಿಡುತ್ತಾ ನಿನ್ನ ವಿಲಾಸ ಗಮನವನ್ನು ಬಿಡುವುದಿಲ್ಲವು. ಆದುದರಿಂದ ನಿನ್ನ ಅಡಿದಾವರೆಯು ಮನೋಹರವಾದ ಮಣಿನೂಪುರಗಳ ಶಬ್ದದ ನೆಪದಿಂದ ಆ ಹಂಸಗಳಿಗೆ ಅಭ್ಯಾಸವನ್ನು ಕಲಿಸುತ್ತಿರುವುದೋ ಎಂಬಂತಿರುವುದು.
ಅರಲ ಕೇಶೇಷು ಪ್ರಕೃತಿ ಸರಳ ಮಂದಹಸಿತೆ ಶಿರೀಷಾಭಾಚಿತ್ತೆ ದೃಶದು ಫಲಶೋಭಾ ಕುಚತಟೆ ಭೃಶಂ ತನ್ವಿ ಮಧ್ಯೆ ಪೃಥುರುರಸಿಜಾರೋಹ ವಿಷಯೇ ಜಗತ್ರಾತುಂ ಶಂಭೋ ಜಯತಿ ಕರುಣಾ ಕಾಚಿದರುಣಾ.
ಮುಂಗುರುಳುಗಳಲ್ಲಿ ವಕ್ರವಾದ, ಮುಗುಳ್ನಗೆಯಲ್ಲಿ ಸ್ವಭಾವದಿಂದಲೇ ಸರಳವಾದ, ಚಿತ್ತದಲ್ಲಿ ಶಿರೀಷ ಕುಸುಮದಂತೆ ಅತಿ ಕೋಮಲವಾದ, ಸ್ತನ ತಟದಲ್ಲಿ ಕಠಿಣವಾದ, ನಡುವಿನಲ್ಲಿ ಅತ್ಯಂತ ಕೃಶವಾದ, ಸ್ತನ ನಿತಂಬ ಪ್ರದೇಶದಲ್ಲಿ ದೊಡ್ಡದಾದ ಅರುಣ ವರ್ಣವಾದ ಸದಾಶಿವನ ಕರುಣೆ ಎಂಬ ಶಕ್ತಿಯು ಜಗತ್ತನ್ನು ಕಾಪಾಡಲು ಸರ್ವೋತ್ಕೃಷ್ಟವಾಗಿ ಶೋಭಿಸುತ್ತಿದೆ. ಇಲ್ಲಿ ಶ್ರೀದೇವಿಯ ಸರ್ವಾಂಗವನ್ನು ಸದಾಶಿವನ ಕರುಣೆ ಎಂದು ವರ್ಣಿಸಲಾಗಿದೆ.
ಪುರರಾತೇರಂತಃ ಪುರಮಸಿ ತತಸ್ತ್ವಚ್ಚರಣಯೋ ಸಪರ್ಯಾ ಮರ್ಯಾದ ತರಲಕರಣ ನಾಮ ಸುಲಭ ತಥಾ ಹೇತೆ ನೀತಾ ಶತಮಖಮುಖಾಂ ಸಿದ್ಧಿಮತುಲಾಂ ತವ ದ್ವಾರೋಪಾಂತ ಸ್ಥಿತಿಭಿರಣಿಮಾದ್ಯಾಭಿರಮರಾ.
ಹೇ ಭಗವತಿ, ನೀನು ತ್ರಿಪುರಾಂತಕನ ಪಟ್ಟಮಹಿಷಿಯಾಗಿರುವೆ. ಆದುದರಿಂದ ಚಂಚಲ ಚಿತ್ತರಿಗೆ ನಿನ್ನ ಪಾದಗಳ ಪೂಜಾ ಪ್ರಕಾರವು ದುರ್ಲಭವು. ಅದು ಸರಿಯೇ. ಇಂದ್ರಾದಿ ದೇವತೆಗಳು ನಿನ್ನ ಬಾಗಿಲಿನ ಹತ್ತಿರದಲ್ಲಿರುವ ಅಣಿಮಾದಿ ಐಶ್ವರ್ಯಗಳೊಡನೆ ವಿಶೇಷವಾದ ಸಿದ್ಧಿಯನ್ನು ಪಡೆದರು.
ಗತಾಸ್ತೆ ಮಂಚತ್ವಂ ದ್ರುಹಿಣಹರಿರುದ್ರೇಶ್ವರಭೃತಃ ಶಿವ ಸ್ವಚ್ಛ ಛಾಯ ಘಟಿತಕಪಟ ಪ್ರಚ್ಛದಪಟ ತ್ವದೀಯಾನಾಂ ಭಾಸಾಂ ಪ್ರತಿಫಲನರಾಗ ಋಣತಯ ಶರೀರಿ ಶೃಂಗಾರೋ ರಸ ಇವ ದೃಶಾಂ ದೋಗ್ಧಿ ಕುತುಕಂ.
ಹೇ ಭಗವತಿ, ಬ್ರಹ್ಮ ವಿಷ್ಣು ರುದ್ರೇಶ್ವರರು ನಿನಗೆ ಮಂಚವಾಗಿರುವರು. ಸದಾಶಿವನು ಶ್ವೇತಕಾಂತಿ ಎಂಬ ನೆಪದಿಂದ ಮಾಡಲ್ಪಟ್ಟ ಹೊದ್ದುಕೊಳ್ಳುವ ದುಪ್ಪಟಿಯಾಗಿ ನಿನ್ನ ಕಾಂತಿಗಳ ಪ್ರತಿಬಿಂಬವಾದ ಅರುಣ ಕಾಂತಿಯಿಂದ ಶರೀರವುಳ್ಳ ಶೃಂಗಾರರಸವೋ ಎಂಬಂತೆ ನಿನ್ನ ದೃಷ್ಟಿಗೆ ಆನಂದವನ್ನು ಉಂಟು ಮಾಡುತ್ತಾನೆ.
ಕಲಂಕ ಕಸ್ತೂರಿ ರಜನಿಕರಬಿಂಬಂ ಜಲಮಯಂ ಕಲಾಭಿಕರ್ಪೂರೈಃ ಮರಕತಕರಂಡಂ ನಿಬಿಡಿತಂ ಅತಸ್ತ್ವದ್ಭೋಗೇನ ಪ್ರತಿದಿನಮಿದಂ ರಿಕ್ತಕುಹರಂ ವಿಧಿರ್ಭೂಯೋ ಭೂಯೋ ನಿಬಿಡಯತಿ ನೂನಂ ತವ ಕೃತೆ.
ಹೇ ಭಗವತಿ, ಚಂದ್ರಮಂಡಲದಲ್ಲಿ ಕಾಣಬರುವ ಕಳಂಕವು ಕಸ್ತೂರಿ, ಪನ್ನೀರು ರೂಪವುಳ್ಳ ಚಂದ್ರಬಿಂಬವು ಷೋಡಶ ಕಲೆಗಳೆಂಬ ಕರ್ಪೂರಗಳಿಂದ ತುಂಬಿರುವ ಪಚ್ಚೆಯ ಭರಣಿ. ಆದುದರಿಂದ ನಿನ್ನ ಪ್ರತಿದಿನದ ಭೋಗದಿಂದ ಬರಿಯದಾಗುತ್ತಿರುವ ಚಂದ್ರಮಂಡಲವೆಂಬ ಈ ಕರಡಿಗೆಯನ್ನು ಬ್ರಹ್ಮನು ಪುನಃ ಪುನಃ ನಿನಗಾಗಿ ತುಂಬುತ್ತಾನೆ. ಇದು ನಿಜ.
ಕಲತ್ರಂ ವೈಧಾತ್ರಂ ಕತಿ ಕತಿ ಭಜಂತೆ ನ ಕವಯಃ ಶ್ರಿಯೋ ದೇವ್ಯಾ ಕೋ ವಾ ನ ಭವತಿ ಪತಿ ಕೈರಪಿ ಧನೈ ಮಹಾದೇವಂ ಹಿತ್ವಾ ತವ ಸತಿ ಸತೀ ನಾಮ ಚರಮೆ ಕುಚಾಭ್ಯಾಮಾಸಂಗಃ ಕುರವಕತರೋರಪ್ಯಸುಲಭಃ.
ಹೇ ಸತಿ, ಎಷ್ಟೆಷ್ಟು ಮಂದಿ ಕವಿಗಳು ಬ್ರಹ್ಮನ ಪತ್ನಿಯಾದ ಸರಸ್ವತಿಯನ್ನು ಭಜಿಸುವುದಿಲ್ಲ. ಯಾವುದೋ ಒಂದು ಧನದಿಂದ ಯಾವನು ತಾನು ಲಕ್ಷ್ಮಿಗೆ ಸ್ವಾಮಿಯಾಗುವುದಿಲ್ಲ. ಪತಿವ್ರತೆಯರಲ್ಲಿ ಶ್ರೇಷ್ಠಳಾದ ಮಾತೆ, ಮಹಾದೇವನನ್ನು ಹೊರತು ನಿನ್ನ ಶರೀರದ ಸಂಬಂಧವು ದೋಹದವೆಂಬ ನೆಪದಿಂದ ಅಚೇತನವಾದ ಗೋರಂಟಿ ಗಿಡಕ್ಕೂ ಕೂಡ ದುರ್ಲಭವು.
ಗಿರಾಮಾಹುರ್ದೇವೀಂ ದ್ರುಹಿಣಗೃಹಿಣೀ ಮಾಗಮವಿದೋ ಹರೇ ಪತ್ನೀಂ ಪದ್ಮಾಂ ಹರಸಹಚರಿ ಮುದ್ರಿತನಯಾಂ ತುರೀಯಾ ಕಾಪಿ ತ್ವಂ ದುರಧಿಗಮನಿಸ್ಸೀಮ ಮಹಿಮಾ ಮಹಾಮಾಯ ವಿಶ್ವಂ ಭ್ರಮಯಸಿ ಪರಬ್ರಹ್ಮ ಮಹಿಷಿ.
ಹೇ ಪರಬ್ರಹ್ಮ ಮಹಿಷಿ, ಆಗಮ ರಹಸ್ಯವನ್ನು ಬಲ್ಲವರು ನಿನ್ನನ್ನೇ ಬ್ರಹ್ಮನ ಗೃಹಿಣಿಯಾದ ಸರಸ್ವತಿಯೆಂದು, ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿಯೆಂದು, ಶಿವನ ಸಹಚರಿಯಾದ ಪಾರ್ವತಿಯೆಂದು ಹೇಳುವರು. ನೀನಾದರೂ ಈ ಮೂವರಿಗಿಂತ ಬೇರೆಯವಳಾದ ಅನಿರ್ವಾಚ್ಯಳಾದ ಅಪರಿಚ್ಛೇದ್ಯ ಮಹಿಮೆಯುಳ್ಳ ಮಹಾಮಾಯೆ ಎನಿಸಿ ವಿಶ್ವವನ್ನು ಮೋಹಗೊಳಿಸುತ್ತಿರುವೆ.
ಸರಸ್ವತ್ಯಾ ಲಕ್ಷ್ಮ್ಯಾ ವಿಧಿಹರಿಸಪತ್ನೋ ವಿಹರತೆ ರತೆ ಪಾತಿವ್ರತ್ಯಂ ಶಿಥಿಲಯತಿ ರಮ್ಯೇಣ ವಪುಷಾ ಚಿರಂಜೀವನ್ನೇವ ಕ್ಷಪಿತಪಶುಪಾಶೌ ವ್ಯತಿಕರಃ ಪರಾನಂದಭೀಖ್ಯಂ ರಸಯತಿ ರಸಂ ತ್ವದ್ಭಜನವಾನ್.
ಹೇ ಭಗವತಿ, ನಿನ್ನನ್ನು ಭಜಿಸುವವನು ಸರಸ್ವತಿ ಲಕ್ಷ್ಮಿಯರನ್ನು ಸೇರಿ ಬ್ರಹ್ಮ ವಿಷ್ಣುಗಳಿಗೆ ಪ್ರತಿಸ್ಪರ್ಧಿಯಾಗಿ ವಿಹರಿಸುತ್ತಾನೆ. ಅತಿ ಸುಂದರವಾದ ಶರೀರದಿಂದ ರತಿಯ ಪಾತಿವೃತ್ಯವನ್ನು ಶಿಥಿಲಗೊಳಿಸುತ್ತಾನೆ. ತನ್ನ ಅವಿದ್ಯಾ ಸಂಬಂಧವನ್ನು ನಾಶ ಮಾಡಿಕೊಂಡು ಚಿರಂಜೀವಿಯಾಗಿ ಪರಮಾನಂದವೆಂಬ ಹೆಸರುಳ್ಳ ರಸವನ್ನು ಸವಿ ನೋಡುತ್ತಾನೆ. ಇಲ್ಲಿ ಸೌಂದರ್ಯಲಹರಿ ಸ್ತೋತ್ರದ ಫಲವನ್ನು ಹೇಳಿದೆ. ಸಾದಾಖ್ಯ ಕಲೆಯನ್ನು ಉಪಾಸಿಸುವವನು ಇಹ ಪರ ಲೋಕಗಳ ಫಲವನ್ನು ಹೊಂದುತ್ತಾನೆ ಎಂದು ಅರ್ಥ.
ಪ್ರದೀಪಜ್ವಾಲಾಭಿಃ ದಿವಸಕರನೀರಾಜನವಿಧಿಃ ಸುಧಾಸುತೆ ಚಂದ್ರೋಪಲಜಲಲವೈರಾಗ್ಯರಚನಾ ಸ್ವಕೀರಂಭೋಭಿಃ ಸಲಿಲನಿಧಿಸೌಹಿತ್ಯಕರಣಂ ತ್ವದೀಯಾಭಿರ್ವಾಗ್ಭಿಃ ಸ್ತವ ಜನನಿ ವಾಚಾಂ ಸ್ತುತಿರಿಯಂ.
ಹೇ ಜನನಿ, ಸೂರ್ಯ ಸಂಬಂಧವಾದ ಪ್ರದೀಪದ ಜ್ವಾಲೆಗಳಿಂದ ಸೂರ್ಯನಿಗೇ ಆರತಿಯನ್ನು ಮಾಡುವಂತೆ, ಚಂದ್ರ ಸಂಬಂಧವಾದ ಚಂದ್ರಕಾಂತ ಶಿಲೆಯ ಜಲಲವಗಳಿಂದ ಸುಧೆಯನ್ನು ಸೂಸುತ್ತಿರುವ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟಂತೆ, ಸಾಗರ ಸಂಬಂಧವಾದ ನೀರಿನಿಂದ ಸಮುದ್ರಕ್ಕೆ ತೃಪ್ತಿಯನ್ನುಂಟು ಮಾಡಿದಂತೆ, ನಿನ್ನ ಸಂಬಂಧವಾದ ವಾಕ್ಕುಗಳಿಂದಲೇ ವಾಕ್ಕುಗಳ ಈ ನಿನ್ನ ಸ್ತೋತ್ರವನ್ನು ರಚಿಸಿರುವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.